ಯತ್ನಾಳು ಅವಾಗಿಂದನೂ ಇದೇ ತರ ವಿಜಯೇಂದ್ರನ ಕಂಡ್ರೆ ಎಲ್ಲೋ ಒಂದ್ ಕಡೆ ಮುಗಿ ಬೀಳ್ತಾ ಇದ್ರು. ಇವರು ಪಕ್ಷದಲ್ಲಂತೂ ಹೊಂದ್ಕೊಂಡು ಹೋಗೋದಂತೂ ನಿಜ ಇಲ್ಲ ಅನ್ಸುತ್ತೆ. ಈಗ್ಲೂ ಸಹ ಹೇಳ್ತಾರೆ ಯತ್ನಾಳ್ ಅವರು, ವಿಜಯೇಂದ್ರ ಬಚ್ಚ, ಅವನಿಂದ ನಾವೇನ್ ಕಲಿಬೇಕು, ಪಾರ್ಟಿಯಿಂದ ಹೊರಗ್ ಹಾಕ್ತೀರಾ ನನ್ನ, ಹಾಕಿ, ನಾನ್ ರೆಡಿ, ಈ ಅಧ್ಯಕ್ಷನ ನಾನು ಸುತಾರಾಮ್ ಒಪ್ಪಲ್ಲ, ವಿಜೇಂದ್ರ ಹೇಳಿದ್ನ ನಾನು ಒಪ್ಪಲ್ಲ, ವಿಜೇಂದ್ರ ವಿರುದ್ಧ ಏನೇ ಮಾತಾಡಿದ್ರು ವಿಜೇಂದ್ರ ವಿರುದ್ಧ ಮಾತಾಡ್ತೀರ, ಈ ಸರ್ವಾಧಿಕಾರ ಪತನ ಆಗ್ಲೇಬೇಕು, ಈ ವಿಜೇಂದ್ರಂಗೆ ದುರಹಂಕಾರ, ವಿಜೇಂದ್ರಂಗೆ ದುಡ್ಡು ಮಾತಾಡಿಸ್ತಾ ಇದೆ, ಈ ವಿಜೇಂದ್ರ ಯಾರನ್ನ ಅಭ್ಯರ್ಥಿ ಮಾಡ್ಬೇಕು ಅದನ್ನು ಸಹ ನಿರ್ಧಾರ ಮಾಡಿಲ್ಲ. ನಾಳೆ ಸಭೆಯಲ್ಲಿ ಏನ್ ಚರ್ಚೆ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಿಧಾನಸೌಧದ ಮುಂದೆ, ವಿಧಾನಸೌಧದ ಹತ್ರ ಯತ್ನಾಳ್ ಅವರು ವಿಜಯೇಂದ್ರ ವಿರುದ್ಧ ಗುಡುಗಿದ್ದಾರೆ. ಇದೇ ಆಗಿರೋದು ಪಕ್ಷದಲ್ಲಿ, ಅವ್ರ ಮೇಲೆ ಇವರು, ಇವ್ರ ಮೇಲೆ ಅವರು, ಇಷ್ಟೇ. ಈ ಯತ್ನಾಳ್ ಅವರಿಗಂತೂ ವಿಜೇಂದ್ರ ಕಂಡ್ರೆ ಫಸ್ಟಿಂದನೂ ಆಗ್ತಾ ಇರ್ಲಿಲ್ಲ, ಸುತಾರಾಮ್ ಈಗ್ಲೂ ಸಹ ಆಗ್ತಿಲ್ಲ ಅಂತ ಅನ್ಸುತ್ತೆ. ಅವರ ಹೇಳಿಕೆ ನೋಡಿದ್ರೆ ಹಂಗ ಅನಿಸ್ತಾ ಇದೆ.
ಅಧ್ಯಕ್ಷ ಆಗಲಿಲ್ಲ, ಮುಖ್ಯಮಂತ್ರಿ ಆಗಲಿಲ್ಲ, ನಾವೆಲ್ಲ ದುಡಿಮೆ ಇದೆ. ಈ ಬಚ್ಚನಿಂದ ಏನು ಕಲಿಬೇಕಾಗಿಲ್ಲ ನಾವು. ಏನ್ ಮಾಡ್ತೀರಾ? ಹೊರಗಾಕ್ತೀರಾ? ಎಷ್ಟು ಮಂದಿ ಹೊರಗಾಕ್ತೀರಿ? ಪಾರ್ಟಿ ನಡೆಸೋ ಸಿಸ್ಟಮ್ ನಾನು ನಿಮ್ಮ ಅಪ್ಪ ಮಕ್ಕಳು, ನಿಮ್ಮ ಅಪ್ಪನ ಅನ್ಸಿರ್ಬೋದು, ಯಾರು ಎಲ್ಲಾರು ಆಚರಿಸ್ಲಿಕ್ಕೆ ಆಗುದಿಲ್ಲ ಕರ್ನಾಟಕದಲ್ಲಿ. ಎಲ್ಲರಿಗೂ ಭಯದ ವಾತಾವರಣ ನಿಮ್ಮ ಅಪ್ಪಗೂ ನಿಮ್ಮ ಮನೆ ಮಾಡಿರ್ಬೋದು, ನಮಗಲ್ಲ. ತಯಾರಾಗಿ ನಾವು ಸತ್ಯದ ಪರವಾಗಿ ನಿಲ್ತೀವಿ, ನೋಡೋಣ. ಇದಕ್ಕೆ ಉತ್ತರನೂ ಹೈಕಮಾಂಡ್ ಹೇಳ್ಬೇಕಾಗ್ತದೆ. ಸುಮ್ಮನೆ ಏನು ಒಂದು ಸುಮ್ಮನೆ ಚುನಾವಣೆ ಅಂತ ಪ್ರಕ್ರಿಯೆ ಮಾಡಿ ನಾವು ವಿಜಯೇಂದ್ರ ಬಹಳ ಜನಪ್ರಿಯ, ಓ ಬಹುತ ಪರಿಶ್ರಮಿ ಹಿಂದಕ್ಕೊಬ್ಬ ಅರುಣ್ ಸಿಂಗ್ ಇದನ್ನ ಹೇಳ್ತಿದ್ದೆ ಕತೆ. ಪರಿವರ್ತನೆ ಆಗಿ ನಿಷ್ಠಾವಂತ ಆಗಿದೆ. ಪಕ್ಷ ಉಳಿಸ್ಬೇಕನ್ನಂಥದ್ದು ಗುಂಪು ದೊಡ್ಡದಾಗ್ತಾ ಇದೆ. ನಾಳೆ ಕೂಡ್ತೀವಿ, ಚರ್ಚೆ ಮಾಡ್ತೀವಿ, ಮುಂದೆ ಏನು ಮಾಡಬೇಕು. ಈ ಅಧ್ಯಕ್ಷತೆಯನ್ನು ಸುತಾರಾಮ್ ಒಪ್ಪು ಪ್ರಶ್ನೆ ಇಲ್ಲ.
ಸರ್, ಈಗ ನಾಳೆ ಸಭೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ತಮ್ಮ ಟೀಮಿಂದ ಅಭ್ಯರ್ಥಿ ಆಯ್ಕೆ ಮಾಡ್ಕೋತೀರಾ ಸರ್?
ನೋಡ್ತೀವಿ, ವಿಚಾರ ಮಾಡ್ತೀವಿ. ಇಲ್ಲ, ಈಗ ಏನು ಯಾವುದು ನಾವು ಯಾರು ಆಗ್ಬೇಕು ಅಭ್ಯರ್ಥಿ ಅನ್ನೋದು ಫೈನಲ್ ಮಾಡಿಲ್ಲ. ನಮ್ಮ ಮನೆ ವಿಜಯಪುರದಲ್ಲಿ ಹೇಳಿದ್ದೇನು, ಎಲ್ಲರೂ ಕೂಡಿ ಒಂದು ಅಭ್ಯರ್ಥಿಯನ್ನ ಸೂಚನೆ ಮಾಡಿದ್ರೆ ಅವನ್ನ ನಾವು ಅಭ್ಯರ್ಥಿ ಮಾಡ್ತೀವಿ. ಎಲ್ಲರ ಸಮಾಧಾನ ರೀ, ಈಗ ಯಾರೂ ಸಮಾಧಾನ ಇಲ್ಲ. ಅವ್ರ ಅವ್ರ ಹಿಂದಿದ್ದು ಚೀಲಗಳಷ್ಟೇ ಸಮಾಧಾನ. ಎಲ್ಲ ನೋಡ್ರಿ, ಯಾವಾಗಲೂ ಬಹಳ ದಿವಸ ಅನ್ಯಾಯ, ಸರ್ವಾಧಿಕಾರ, ಈ ಮನೋಭಾವನೆ ಯಾವ ನಾಯಕನ ಬಳಿ ಇರ್ತದೆ ಆ ನಾಯಕನ ಅಂತ್ಯ ಆಗುತ್ತೆ.